dharmastala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ತಲೆ ಬುರುಡೆ ರಹಸ್ಯ ಕೆದಕೋದಕ್ಕೆ ಎಸ್ I ಟಿಯಿಂದ ಹೊಸ ತಂತ್ರವನ್ನ ಮಾಡಲಾಗಿದೆ. ಏಕಕಾಲದಲ್ಲಿ ಮೂರು ಜಾಗಗಳಲ್ಲಿ ಶೋಧವನ್ನ ನಡೆಸುವುದಕ್ಕೆ ನಿರ್ಧರಿಸಿರೋದು. ದೂರುದಾರ ತೋರಿಸಿದ ಮೂರು ಕಡೆ ಒಂದೇ ಸಮಯದಲ್ಲಿ ಶೋಧ ಮಾಡಬೇಕು ಅನ್ನೋದು ಇವತ್ತಿನ ಪ್ಲಾನ್ ಅನ್ನೋದು ಹೇಳಲಾಗ್ತಾ ಇದೆ. ಮೂವರು ಮ್ಯಾಜಿಸ್ಟ್ರೇಟ್ ದರ್ಜೆಯ ಅಧಿಕಾರಿಗಳನ್ನ ಬಳಸಿ ಶೋಧ ಮಾಡಬಹುದು. ಯಾಕಂದ್ರೆ ಆ ಶೋಧ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಮ್ಯಾಜಿಸ್ಟ್ರೇಟ್ ಇರಲೇಬೇಕಾಗತ್ತೆ, ಮ್ಯಾಜಿಸ್ಟ್ರೇಟ್ ದರ್ಜೆಯ ಅಧಿಕಾರಿಗಳು ಇರಲೇಬೇಕಾಗತ್ತೆ ಅಂತ ಹೇಳಲಾಗಿತ್ತು. ನಿನ್ನೆ ಕೂಡ ಎ ಸಿ ಒಬ್ರು ಅಲ್ಲಿ ಇದ್ದೇ ಇದ್ರು. ಬಟ್ ನೀವು ಒಬ್ರನ್ನೇ ನೇಮಕ ಮಾಡಿಬಿಟ್ರೆ ಒಂದೇ ಗುಂಡಿ ಅಗೆಯೋಲ್ಲಿ ಅವ್ರು ಇರಬೇಕಾಗತ್ತೆ. ನೀವು ಒಂದೇ ಗುಂಡಿ ಅಗೆಯೋದು ಅಂತಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಗ್ಬಿಡುತ್ತೆ ಅದೇ ಕೆಲಸ. ಆರು ಅಡಿ ಅಂತಿದ್ರು, ಆಮೇಲೆ ಎಂಟು ಅಡಿ ಎಲ್ಲ ತೋಡಿದ್ದಾರೆ ನಿನ್ನೆ. ಸೊ ಹೀಗಿರ್ಬೇಕಾದ್ರೆ ಒಂದು ಗುಂಡಿ ಅಗೆಯೋದಕ್ಕೆ ಒಂದು ದಿನ ತೆಗೆದುಕೊಂಡ್ರೆ ಇನ್ನು ಹದಿಮೂರು ಗುಂಡಿ ಇರೋದು. ಜೊತೆಗೆ ಇನ್ನೂ ಗುಂಡಿಗಳನ್ನ ಅಥವಾ ಈ ಸಮಾಧಿಯನ್ನ ಗುರುತಿಸ್ಬೇಕು ಅಂತ ತೀರ್ಮಾನಿಸಲಾಗಿದೆ. ಅದು ಹೆಚ್ಚಿನ ಸಮಯ ಬೇಕಾಗತ್ತೆ, ವಾರಾನ್ಗಟ್ಲೆ ಆಗ್ಬಿಡುತ್ತೆ, ಹದಿನೈದು ದಿನ ಆದ್ರೂ ಆಗ್ಬಿಡುತ್ತೆ. ಅದಕ್ಕೆ ಈಗೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅಟ್ ಎ ಟೈಮ್ ಅಂದ್ರೆ ಒಂದೇ ಸಲಕ್ಕೆ ಮೂರು ಗುಂಡಿಯನ್ನ ತೆಗಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ ಒಬ್ಬರೇ ಎ ಸಿ ಅಥವಾ ಒಬ್ಬೇ ಮ್ಯಾಜಿಸ್ಟ್ರೇಟ್ ದರ್ಜೆ ಅಧಿಕಾರಿಗಳಿದ್ರೆ ಸಾಕಾಗಲ್ಲ ಅಲ್ಲ, ಅದಕ್ಕೆ ಮೂವರು ಮ್ಯಾಜಿಸ್ಟ್ರೇಟ್ ದರ್ಜೆ ಅಧಿಕಾರಿಗಳನ್ನ ಬಳಸಿ ಶೋಧ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು. ಒಂದೊಂದು ಪಾಯಿಂಟ್ನಲ್ಲಿ ಸಮಾಧಿ ಅಗೆಯೋದಕ್ಕೆ ಸಾಕಷ್ಟು ಸಮಯ ಬೇಕಾಗತ್ತೆ.
ಆಗೋದಿಲ್ಲ. ಯಾಕಂದ್ರೆ ಕೇವಲ ಡೆಪ್ತ್ಗೆ ಮಾತ್ರ ಮೂರು ಅಡಿ ಅಲ್ಲ, ಸುತ್ತಮುತ್ತ ಸುತ್ತಳತೆ ಏನಿದೆ ಅದು ಕೂಡ ಬಹಳ ಅದನ್ನ ಡಿಗ್ ಮಾಡ್ತಾ ಹೋಗಿದ್ದಾರೆ.
ಇನ್ನೊಂದು ಕಡೆಯಲ್ಲಿ ಈ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇರೋದು ಧಾರಾಕಾರ ಮಳೆ, ವಿಪರೀತವಾಗಿ ಮಳೆ ಸುರಿತಾ ಇದೆ, ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ.
ಅದು ಕೂಡ ವಿಸ್ತೀರ್ಣ ಅಗಲ ಆಗ್ತಾ ಹೋಗಿದೆ.
ಸೊ ಹೀಗಾಗಿ ಈ ಕಾರ್ಯಾಚರಣೆಗೆ ವೇಗವನ್ನ ನೀಡೋದಕ್ಕೆ ಎಸ್ I T ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ.
ಮಾಡಿದ್ರು ಕೂಡ ಮಿನಿಮಮ್ ಸಿಕ್ಸ್ ಫೀಟ್ ಡೀಪ್ ಅಗಿಬೇಕಾಗುತ್ತೆ.
ಈ ಬಗ್ಗೆ ಮಾಹಿತಿ ಸಿಗ್ಬೇಕಾಗತ್ತೆ ಎಸ್ I ಟಿ ಏನ್ ಪ್ಲಾನ್ ಮಾಡ್ಕೊಂಡಿದೆ ಅಂತ.
ಅದೇ ಜಾಗದಲ್ಲಿ ಸಿಗುತ್ತೆ ಅನ್ನುವಂಥ ಚಾನ್ಸಸ್ ಕೂಡ ಕೆಲವು ಕಡೆಗಳಲ್ಲಿ ಬಹಳ ಕಡಿಮೆ.
ಜೊತೆಗೆ ನಿನ್ನೆ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ದು ಕೂಡ ತಡವಾಗಿನೇ, ಒಂದು ಸುಮಾರು ಹನ್ನೆರಡು ಗಂಟೆಗೇನೋ ಪ್ರಾರಂಭ ಮಾಡಿದ್ರು, ಹಾಗಾಗಿ ಕತ್ಲಾಗ್ಬಿಡ್ತು ಬೇಗ.
ಸುಮಾರು ವರ್ಷಗಳೇ ಆಗಿದೆ. ಸುಮಾರು ವರ್ಷಗಳ ಹಿಂದೆ ಆತ ಅಲ್ಲಿ ಹೂತು ಹಾಕಿ.
ಇಂದಾದ್ರೂ ಹೊರಬರುತ್ತಾ ತಲೆಬುರುಡೆಯ ರಹಸ್ಯ ಅನ್ನೋದೇ ಎಲ್ರಿಗೂ ಇರುವಂತ ಕುತೂಹಲ ಮತ್ತು ಪ್ರಶ್ನೆ. ನಿನ್ನೆ ಪಾಯಿಂಟ್ ಒನ್ನಲ್ಲಿ ಬುರುಡೆಯ ಕುರುಹು ಸಿಗ್ಲೇ ಇಲ್ಲ. ಇವತ್ತು ಮತ್ತಷ್ಟು ತೀವ್ರಗೊಳ್ಳಲಿದೆ ಎಸ್ I ಟಿಯ ಶೋಧ. ಪಾಯಿಂಟ್ ಟೂ ಮುಖಾಂತರವಾಗಿ ಮತ್ತೆ ಅಗಿಯುವಂತ ಕಾರ್ಯ ಪ್ರಾರಂಭ ಆಗತ್ತೆ. ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತಲ ಪ್ರದೇಶದಲ್ಲೇ ಕಾರ್ಯಾಚರಣೆ. ಏಕಕಾಲದಲ್ಲಿ ಮೂರು ಜಾಗದಲ್ಲಿ ಮಣ್ಣು ಅಗೆಯಲಿದೆ S I T. Point two, point three, point ಫೋರರಲ್ಲಿ ಏಕಕಾಲದಲ್ಲಿ ಶೋಧ ಕಾರ್ಯವನ್ನ ಮಾಡಬೇಕು ಅಂತ ತೀರ್ಮಾನಿಸಿದ್ದಾರೆ. ಇವತ್ತು ಮೂರು ತಂಡಗಳಾಗಿ ಸಮಾಧಿ ಅಗೆಯಲಿದ್ದಾರೆ ಎಸ್ I T. ಬೇರೆ ತಾಲೂಕಿನ ತಹಶೀಲ್ದಾರ್ಗಳ ಸಮ್ಮುಖದಲ್ಲೂ ಕೂಡ ಶೋಧ ಕಾರ್ಯವನ್ನು ಮಾಡಲಾಗತ್ತೆ. ಮೂರು ತಹಶೀಲ್ದಾರ್, ಸರ್ಕಾರಿ ಪಂಚರು, ಕಾರ್ಮಿಕರ ನಿಯೋಜನೆಯನ್ನ ಮಾಡಲಾಗತ್ತೆ. ನಾನಾಗ್ಲೇ ಹೇಳ್ತಾ ಇದ್ದೆ, ಈ ಕಾರ್ಯಾಚರಣೆ ಮಾಡಿ ಮಾಡಬೇಕಾದ್ರೆ ತಹಶೀಲ್ದಾರ್, ಮ್ಯಾಜಿಸ್ಟ್ರೇಟ್ ದರ್ಜೆಯ ಅಧಿಕಾರಿಗಳು ಇರಲೇಬೇಕು ಅಂತ. ಸೊ ಈಗ ಒಟ್ಟಿಗೆ ಮೂರು ಗುಂಡಿಯನ್ನು ಅಗಿಬೇಕು ಅಂತ ಇವತ್ತಿನ ಪ್ಲಾನ್ ಮಾಡ್ಕೊಂಡಿದಾರಂತೆ. ಹಾಗಾಗಿ ಮೂರು ತಹಶೀಲ್ದಾರ್ಗಳನ್ನ ನೇಮಕ ಮಾಡಬೇಕಾಗತ್ತೆ. ಅಕ್ಕಪಕ್ಕದ ಜಿಲ್ಲೆಯ ತಹಶೀಲ್ದಾರ್ಗಳನ್ನ ಕೂಡ ಇಲ್ಲಿ ನೇಮಕ ಮಾಡಿಕೊಂಡು ಒಂದೇ ಸಲಕ್ಕೆ ಇವತ್ತು ಎರಡು ಮೂರು ನಾಲ್ಕು ಏನು ಪಾಯಿಂಟ್ ಮಾಡಲಾಗಿತ್ತು, ಏನು ಗುರುತು ಮಾಡಲಾಗಿತ್ತು, ಆ ಗುಂಡಿಗಳನ್ನ ಅಗಿಯುವಂಥ ಕೆಲಸವನ್ನ ಮಾಡಲಾಗತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಜೆ ಸಿ ಬಿ ಬಳಸಿ.